ಹೊರಜಗತ್ತಿಗೆ ಪರಿಚಯವಾಗದ ಹಲವಾರು ಜಲಪಾತಗಳು ಉತ್ತರ ಕನ್ನಡ ಜಿಲ್ಲೆಯಲ್ಲಿವೆ. ಕೆಲವೊಂದಿಷ್ಟು ಜಲಪಾತಗಳು ವರ್ಷವಿಡೀ ಮೈದುಂಬಿ ಹರಿಯುತ್ತಿದ್ರೆ, ಇನ್ನೊಂದಿಷ್ಟು ಮಳೆಗಾಲದ ಸಂದರ್ಭದಲ್ಲಷ್ಟೇ ಕಾಣಸಿಗುತ್ತವೆ. ಇಲ್ಲಿಯವರೆಗೂ ಹೊರಜಗತ್ತಿಗೆ ಪರಿಚಯವಾಗದಿರುವಂತಹ ಸಾತೋಡಿ ಜಲಪಾತದ ಮಾದರಿಯನ್ನೇ ಹೋಲುವಂತಹ ಕೊಡ್ಲಾ ಹೆಸರಿನ ಜಲಪಾತ ಯಲ್ಲಾಪುರ ತಾಲೂಕಿನ ಅರೆಬೈಲ್ನಲ್ಲಿದೆ. ಯಲ್ಲಾಪುರ ಅರೆಬೈಲ್ ಘಟ್ಟವೆಂದರೆ ಪ್ರಸಿದ್ಧಿ. ವಾಹನ ಚಾಲಕರಿಗೆ ಭಯಾನಕ ನೆನಪು. ಅರೆಬೈಲ್ ಘಟ್ಟ ಹತ್ತುವ ಪೂರ್ವದಲ್ಲಿ ಅರೆಬೈಲ್ ಗ್ರಾಮದೇವಿ ದೇವಸ್ಥಾನದ ಮುಂಭಾಗದ ಗದ್ದೆ ದಾಟಿದ ನಂತರ ಕಾಲುದಾರಿಯಲ್ಲಿ ನಡೆದ್ರೆ ಕೊಡ್ಲಾ ಎಂಬ ಚಿಕ್ಕ ಹಳ್ಳ ಸಿಗುತ್ತದೆ. ಈ ಹಳ್ಳ ದಾಟಿ 2-3 ಕಿಲೋಮೀಟರ್ನಷ್ಟು ಕಾಲುದಾರಿಯಲ್ಲಿ ಗುಡ್ಡ ಹತ್ತಿದಾಗ ಆಕಾಶದೆತ್ತರದಿಂದ ಹಾಲ್ನೊರೆಯ ಹಾಗೆ ನೀರು ಧುಮ್ಮಿಕ್ಕಿ ಹರಿಯುವ ನಯನ ಮನೋಹರ ಜಲಪಾತದ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳಬಹುದಾಗಿದೆ. ಜಲಪಾತದಿಂದ ಧುಮ್ಮಿಕ್ಕಿ ಹರಿಯುವ ನೀರು ಹಳ್ಳವಾಗಿ ನಂತರ ಗಂಗಾವಳಿ ನದಿಗೆ ಸೇರುತ್ತದೆ. ಜಲಪಾತದಿಂದ ಕೆಳಗೆ ಹರಿದು ಹೋಗುವ ಹಳ್ಳಕ್ಕೆ ಕೊಡ್ಲಾ ಎಂದು ಕರೆಯಲಾಗುತ್ತಿರುವ ಕಾರಣ ಸ್ಥಳೀಯರು ಈ ಜಲಪಾತಕ್ಕೆ ಕೊಡ್ಲಾ ಜಲಪಾತವೆಂದೇ ಕರೆಯುತ್ತಾರೆ. ದಟ್ಟಕಾಡಿನ ಮಧ್ಯದಲ್ಲಿರುವ ಈ ಜಲಪಾತವು ಸುಮಾರು 25ರಿಂದ 30 ಅಡಿಗಳಷ್ಟು ಎತ್ತರದಿಂದ ಧುಮ್ಮಿಕ್ಕುತ್ತಾ ಸಾಗಿ ಬರುತ್ತದೆ. ಈ ಜಲಪಾತವು ಯಲ್ಲಾಪುರ ತಾಲೂಕಿನ ದೇಹಳ್ಳಿ ಪಂಚಾಯತ್ ವ್ಯಾಪ್ತಿಯಲ್ಲಿನ ಸಾತೋಡಿ ಜಲಪಾತದ ಮಾದರಿಯಲ್ಲಿರೋದೇ ಇಲ್ಲಿನ ವಿಶೇಷ. ಸಾತೋಡಿ ಜಲಪಾತದಂತೆ ಗೋಚರಿಸುವ ಕೊಡ್ಲಾ ಜಲಪಾತವು ಅತ್ಯಂತ ಸುಂದರ ರಮಣೀಯ ಜಲಪಾತಗಳಲ್ಲೊಂದಾಗಿದೆ. ಸುತ್ತಲೂ ಹಚ್ಚ ಹಸಿರಿನ ಕಾನನದ ನಡುವೆ ಬಿಳಿಯ ಹಾಲ್ನೊರೆಯಂತೆ ಧುಮುಕುವ ಜಲಪಾತದ ಸೊಬಗು ಸವಿಯೋದೇ ಚಂದವೆನ್ನುತ್ತಾರೆ ಸ್ಥಳೀಯರಾದ ಮೂರ್ತಿ ನಾಯ್ಕ್.